ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತ ನಿಲ್ಗತ್ತೀರೇನ್ರಿ? ಇವತ್ತು ಆ್ಯಸ್ ಯೂಶುವಲ್ ರೀ, ಆದರೂ ಒಂದು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ಇದ್ದೇ ಇರ್ತದೆ. ನಿಮಗೆಲ್ಲ ಗೊತ್ತೇ ಅದ. ಕೆಲವೊಂದಿಷ್ಟು ನನಗೆ ಗೊತ್ತಿದ್ದಷ್ಟು ಇನ್ಫಾರ್ಮೇಷನನ್ನು ನಿಮಗೆ ಹೇಳ್ತಾ ಇರ್ತೀನಿ. ಹಂಗನ ನೀವು ನಿಮಗೆ ಗೊತ್ತಿದ್ದದ್ದನ್ನು ಅದಕ್ಕೆ ಆನ್ಸರ್ ಮಾಡಿರ್ತೀರಿ. ಹೀಗಾಗಿ ನಾವು ನೀವು ಒಂದು ರೈಲ್ವೆ ಹಳಿ ಟ್ರ್ಯಾಕ್ ಆದಂಗೆ ಆಗ್ಬಿಟ್ಟದ್ರಿ. ಅಂದ್ರೆ ಅಷ್ಟು ಚಂದ ಕಮೆಂಟ್ಸು ಉತ್ತರ ಮತ್ತು ಪ್ರಶ್ನೆ ಉತ್ತರ ಆ ಥರ ನಡೆದದ. ಹಾಗೆ ಲೈವ್ ಕೂಡ ನಮ್ಮದು ಬಹಳ ಚಂದ ಇರ್ತದ. ಹಾಯ್ ಹಲೋ ಆ ಥರ ಲೈವ್ ಇರಂಗಿಲ್ಲ. ಎಲ್ರದು ಡಿಸ್ಕಷನ್ನು, ನಮ್ಮ ನಿಮ್ಮ ಮಾತುಕತೆ ಹಂಗೆ ಲೈವ್ ಸೆಷನ್ಯಾಗಂತೂ ಬಹಳ ಚಂದ ನಡೀತದ. ಎಲ್ಲರೂ ಭೇಟಿ ಆಗ್ತೀವಿ, ಎಲ್ಲ ಒಬ್ರಿಗೊಬ್ರು ಯೋಗಕ್ಷೇಮವನ್ನು ವಿಚಾರಣೆ ಮಾಡ್ತೀವಿ. ಬಹಳ ಖುಷಿ ಕೊಡ್ತದ ದರೊಂದು ಲೈವು ಕೂಡ. ಮತ್ತು ಅದರ ಜೊತೆಗೆ ದಿನನಿತ್ಯದ ವಿಡಿಯೋಗಳು, ಅವಕ್ಕೂ ಕೂಡ ವಿಡಿಯೋಗಳಿಗೆ ನಿಮ್ಮ ಮನಸ್ಸಿಂದ ಏನು ಅನಿಸಿರ್ತದ ನನಗೆ ಹೇಳ್ತೀರಿ, ನನಗೆ ಅನಿಸಿದ್ದನ್ನು ನಾನು ಹೇಳಿರ್ತೀನಿ. ಮತ್ತು ಈಗ ಟೈಮ್ ಎಷ್ಟಾಗ್ಯದಂತೀರೇನ್ರಿ? ಈಗ ನೋಡ್ರಿ 5 ಗಂಟೆ ಆಗ್ಯದ ಟೈಮು. ಮತ್ತು ರಂಗೋಲಿ ಮುಗಿಯೋ ತನಕ ಮುಗಿದು ನಾವು ವಾಕಿಂಗ್ ಹೋಗ್ಬೇಕಾದ್ರೆ 5:20 ಆಗಿರ್ತದ್ರಿ. ಮತ್ತು 10 ನಿಮಿಷದಾಗ ರಂಗೋಲಿ ಆಗ್ತದ. ಮುಂದೆ ಮತ್ತೆ ಹೋಗ್ಬೇಕಾದ್ರೆ 5:15, 5:20 ಆಗಿರ್ತದ್ರಿ ವಾಕಿಂಗ್. ಮತ್ತು ಏನೇ ತೋರಿಸಿದ್ರು ನನಗೆ ತಿಳಿದಷ್ಟು ನಾನು ನಿಮಗೆ ಹೇಳಿರ್ತೀನಿ ರೀ. ಅದಕ್ಕೆ ನಿಮಗೆ ತಿಳಿದದ್ದನ್ನು ನೀವು ಹೇಳ್ತೀರಿ. ಹೀಗಾಗಿ ಹೆಚ್ಚಿಗೆ ನಾಲೆಜ್ ನಮ್ಮ ಇಬ್ಬರ ಹತ್ರನೂ ಇರ್ತದ್ರಿ. ನೀವು ತಿಳಿದದ್ದು ನನಗೆ ಹೇಳ್ತೀರಿ, ನನಗೆ ತಿಳಿದದ್ದನ್ನು ನಿಮಗೆ ಹೇಳಿರ್ತೀನಿ. ಇವತ್ತು ಸ್ವಲ್ಪ ಸಿಂಪಲ್ ಆದ ರಂಗೋಲಿನೇ ಹಾಕಿನ್ರಿ. ಯಾಕೆ ಗೊತ್ತೇನ್ರಿ, ಮಳಿ ಬರೋ ಹಂಗಾಗ್ಯದ್ರಿ. ಮತ್ತು ನಿನ್ನೆ ಸಾಯಂಕಾಲನೇ ಹೇಳಿದ್ನಲ್ಲ, ಕ್ಲೈಮೇಟ್ ಬಹಳ ತಂಪದ ರೀ ನಮ್ಮ ಕಡೆ ಅಂತೇಳಿ. ಇವತ್ತು ಕೂಡ ಮುಂಜಾನೆ ಹಾಗೆ ಅದ. ಹಿಂಗಾಗಿ ಸಿಂಪಲ್ ಆದ ರಂಗೋಲಿ ಆದರೂ ಕೂಡ ನಿಮ್ಗೆ ಹೆಂಗೆ ಅನಿಸ್ತು ರಂಗೋಲಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಭಾಳ ಸಿಂಪಲ್ ಆಗ್ಯದ, ಏನು ಕಮೆಂಟ್ ಮಾಡೋಣ್ರಿ ಅನ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಈಗೇನದ 5 ಗಂಟೆಗೆ ಯಾರೂ ಅಡ್ಡಾಡ್ತಿರಂಗಿಲ್ಲ ರೀ. ಹಿಂಗಾಗಿ ನಮ್ಮ ಮನೆಯವರು ಬಿಸಿನೀರು ಕುಡ್ಕೋತ ಹೊರಗೆ ನಿಂತು ಬಿಡ್ತಾರ್ರಿ. ಅಂದ್ರೆ ಇಲ್ಲಿ ಯಾರೂ ಅಡ್ಡಾಡ್ತಿರಂಗಿಲ್ಲಲ್ರಿ, ಅದ್ರ ಸಲುವಾಗಿ ಅವರು ಹೊರಗೆ ನಿಂತಿರ್ತಾರೆ ರಂಗೋಲಿ ಮುಗಿಯುವರೆಗೂ. ನೋಡ್ರಿ ಇವತ್ತಿನ ರಂಗೋಲಿ. ಮಳೆಗಾಲಕ್ಕಂತೂ ತುಳಸಿ ಗಿಡ ನೋಡಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚೆಂದಾಗಿ ನಿಂತಿರ್ತಾವ್ರಿ ಎಲ್ಲ ಗಿಡಗಳೇ. ಮಳೆಗಾಲ ಅಂದ ತಕ್ಷಣ ಎಲ್ಲ ಗಿಡಗಳು ಅಷ್ಟು ಚಂದ ನಿಂತಿರ್ತಾವ. ಈಗ 5 ಗಂಟೆ 20 ನಿಮಿಷ ಆಗ್ಯದ್ರಿ. ವಾಕಿಂಗು ಅಷ್ಟೇ ಬೆಳಕಾಗ್ಲಿಕತ್ತದ ನೋಡ್ರಿ. 5:30 ಅಂದ್ರೆ ಸ್ವಲ್ಪ ಬೆಳಕು ಸ್ಟಾರ್ಟ್ ಆಗಿಬಿಟ್ಟಿರ್ತದ.
Walking is the king of exercise ಅಂತ ಯಾವಾಗಲೂ ಹೇಳ್ತೀವಿ ನಾವು. ಮತ್ತು ಕಾಲು ಹಿಡಿಯುವ ಪ್ರಮಾಣ ಹೆಚ್ಚಾಗ್ಲಿಕತ್ತದ, ಅದನ್ನು ಅತಿ ಸಣ್ಣ ವಯಸ್ಸಿನಲ್ಲಿ. ಯಾಕ್ರಿ ಇದು? ಯಾಕಂದ್ರೆ ಅತಿಯಾಗಿ ನಾವು ಚೇರ್ ಮೇಲೆ ಕೂಡುವುದು ಮತ್ತು ಡೈನಿಂಗ್ ಟೇಬಲ್, ನಮ್ಮ ಊಟದ ಸಿಸ್ಟಮ್ ಡೈನಿಂಗ್ ಟೇಬಲ್ಲು, ಮತ್ತು ವಾಕಿಂಗ್ ಇಲ್ಲ, ಮನೆ ಒಳಗೆ ಕೆಲಸ ಎಷ್ಟು ಬೇಕೋ ಅಷ್ಟೇ ಬೇಕಾ ಅಂದರೆ ಇಂಪಾರ್ಟೆಂಟ್ ಕೆಲಸ ಅಷ್ಟೇ, ಅಡುಗೆ ಮಾಡೋದು ಇಂತಹವು ಅಷ್ಟೇ ಮಾಡೋದ್ರಿಂದ ಇದು ಆಗ್ತದೆ. ಅದಕ್ಕೆ ಒಂಚೂರು ಯಾವಾಗಲೂ ಆ್ಯಕ್ಟಿವ್ ಆಗಿರ್ಬೇಕಂದ್ರೆ ನಮಗಾಗಿ ಒಂದು ತಾಸು, ದೇವರಿಗಾಗಿ ಒಂದು ತಾಸು, ಮುಂದಿನ 24 ತಾಸು ನೀವು 22 ತಾಸುಗಳು ನಮ್ಮವೇ ಇರ್ತಾವ್ರಿ, ಏನು ಬೇಕಾದ್ ಮಾಡ್ಬೋದು. ಆದ್ರೆ ನಮ್ಮ ಆರೋಗ್ಯಕ್ಕಾಗಿ ನಮಗಾಗಿ ಒಂದು ತಾಸು, ದೇವರಿಗಾಗಿ ಒಂದು ತಾಸು. ಅದಕ್ಕೆ ಮಾರ್ನಿಂಗ್ ವಾಕ್ ಏನದ ಭಾಳ ಹೊತ್ತು ಬ್ಯಾಡ್ರಿ, ಡಬ್ಬಿ ಮಾಡೋದಿರ್ತದ, ಎಲ್ಲರಿಗೂ ಇರ್ತದ. ಭಾಳ ಜನರು ಕೇಳಿ ನಾನು, ಮುಂಜಾನೆ ನಮ್ಗೆ ಡಬ್ಬಿ ಇರ್ತದ್ರಿ ಮಕ್ಕಳಿಗೆ ಅಂತಂತ ನೆವಾಗಿ ಬಿಡ್ತೀವಿ ಈ ಏಜಲ್ಲಿ, ಆಯ್ತ್ರಾ. ಆಮೇಲೆ ಅದು ರೂಢಿನೇ ಇಲ್ರಿ ಮುಂಜಾನೆ ಏಳೋದು ಅಂತಂತೀವಿ. ಇಷ್ಟು ದಿವಸ ಮಕ್ಕಳಿಗೆ ಡಬ್ಬಿ ಮಾಡಿ ಮಾಡಿ ಲಘು ಎದ್ದು ಆಮೇಲೆ ನಮ್ಗೆ ರೂಢಿನೇ ಇಲ್ಲ ಅಂತ ಅಂದ್ರೆ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ತಪ್ಪಿಸ್ಕೊಳ್ಳಿಕ್ಕೆ ನೆಪಗಳು ಸಿಗ್ತಾವ. ಅದೆಲ್ಲ ಬ್ಯಾಡ್ರಿ. ಅದನ್ನ ಬಿಟ್ಟು ನಾವು ಡಬ್ಬಿ ಎಲ್ಲ ಮಾಡ್ಕೊಳ್ಳೋ ಟೈಮಿಂಗು ಅದನ್ನ ಒಂಚೂರು ಚೇಂಜ್ ಮಾಡಿಕೊಂಡು ಈ ವಾಕಿಂಗಿಗಾಗಿ ಒಂದು 20 ನಿಮಿಷ, 10 ನಿಮಿಷ ಫಾಸ್ಟಾಗಿ ಹೋಗೋದು, 10 ನಿಮಿಷ ಫಾಸ್ಟಾಗಿ ಬರೋದು. ಮಾರ್ನಿಂಗ್ ವಾಕಿಂಗ್ ಫಾಸ್ಟಾಗೇ ಇರ್ಬೇಕ್ರಿ. ಜಾಗಿಂಗ್ ಅಥವಾ ವಾಕಿಂಗ್, ರನ್ನಿಂಗ್ ಬ್ಯಾಡ್ರಿ. ರನ್ನಿಂಗ್ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದಕ್ಕೆ ಜಾಗಿಂಗ್ ಅಥವಾ ರನ್ನಿಂಗ್, ಫಾಸ್ಟ್ ವಾಕಿಂಗು ಇದು ಎಲ್ರಿಗೂ ಬಹಳ ಬಹಳ ಆರೋಗ್ಯಕ್ಕೆ ಒಳ್ಳೆಯದು, ಮಾಡಲೇಬೇಕು. ಕಾಲು ಹಿಡಿಬಾರ್ದು. ನಾವು ಮುದುಕರಾದರೂ ನಡ್ಕೋತೇ ಇರಬೇಕು ಅಂತಂದ್ರೆ ವಾಕಿಂಗ್ ಕಂಪಲ್ಸರಿ ನಮ್ಮ ಲೈಫ್ ಸ್ಟೈಲ್ ಒಳಗೆ ಆ್ಯಡ್ ಮಾಡ್ಕೊಳ್ಳೋಣ್ರಿ, ಆಯ್ತ್ರಾ. ಇನ್ನೂ ಒಂದು ವಾಕಿಂಗ್ ಒಳಗೆ back side walking. Back side walking 5 ನಿಮಿಷ ಸಾಕ್ರಿ. ಈಗೇನು ನಾವು ನಡಿಲಿಕತ್ತೀವಿ ನೋಡ್ರಿ, ಈ ವಾಕಿಂಗು ಇದು ಎಷ್ಟು ಉಪಯೋಗ ಅಂತ ತಿಳ್ಕೊಂಡ್ರಿ ನಮ್ಗೆ. ನಾವು ಅರ್ಧ ಗಂಟೆ ಫಾಸ್ಟ್ ವಾಕಿಂಗ್ ನಡೆಯೋದು ಒಂದೇ, 5 ನಿಮಿಷ ಬ್ಯಾಕ್ ಸೈಡ್ ವಾಕಿಂಗ್ ನಡೆಯೋದು ಒಂದ ನೋಡ್ರಿ. ಇದರಿಂದ ಲಾಭಗಳನ್ನು ಹೇಳ್ತೀನಿ. ಇದು ಆ್ಯಂಕಲ್ಸ್ ಅಂತ ಏನು ಹೇಳ್ತೀವಲ್ರಿ, ನಮ್ಮ ಹಿಂಬಡ ನೋವು ಹೋಗ್ತದ, ಮೊಣಕಾಲು ನೋವು, ಬೆನ್ನು ನೋವು, ಮತ್ತು ತಲೆನೋವು, ಮತ್ತು ಸ್ಪೆಕ್ಟು ಎಲ್ಲದಕ್ಕೂ ಇದು ಭಾಳ ರಾಮ ಬಾಣ ರೀ. ದಿನಕ್ಕೆ ಒಂದು 5 ನಿಮಿಷ ಆದ್ರೆ ನಡಿಬೇಕಾದ್ರೆ ಒಬ್ಬರು ಗೈಡ್ ಮಾಡೋರು ಇರ್ಬೇಕ್ರೆ, ಮತ್ತು ಹಿಂದೆ ಹೋಗಿ ಬೀಳೋದು, ಕಲ್ಲು ಅಥವಾ ತೆಗ್ಗು, ಗಾಡಿ ಬಂದು ಹಾಯೋದು ಇವೆಲ್ಲ ಆಗ್ತಿರ್ತಾವ್ರಿ. ಅದಕ್ಕೆ ಬ್ಯಾಕ್ ಸೈಡ್ ವಾಕಿಂಗ್ ಮಾಡೋದಾತಂದ್ರೆ ಪಾರ್ಕ್ ಒಳಗೆ ಮಾಡ್ರಿ. ಮತ್ತು ಒಬ್ರು ಗೈಡ್ ಮಾಡೋರಾಗಬೇಕು, ಆಮೇಲೆ ಅವ್ರು ನಡಿಬೇಕು, ನಾವು ಗೈಡ್ ಮಾಡಬೇಕು. ಇದನ್ನೊಂದು ನೆನಪಿಟ್ಕೊಂಡು ಬ್ಯಾಕ್ ಸೈಡ್ ವಾಕಿಂಗ್ ಮಾಡ್ರಿ. ಮತ್ತು ಮಕ್ಕಳಿಗಂತೂ ಈ ವಾಕಿಂಗು ಹೇಳಿ ಮಾಡಿಸಿದ್ರಿ.
ಮೆಮೊರಿ ಪವರ್ ಹೆಚ್ಚಾಗ್ತದೆ, ಕಾನ್ಸಂಟ್ರೇಷನ್ ಹೆಚ್ಚಾಗ್ತದೆ. ಯಾಕಂದ್ರೆ ಅಲರ್ಟ್ ಇರ್ತೀವಿ ರೀ ನಾವು. ಬ್ಯಾಕ್ ಸೈಡ್ ವಾಕಿಂಗ್ ಮಾಡ್ಬೇಕಾದ್ರೆ ಅಲರ್ಟ್ ಇರ್ತೀವಿ. ಅದಕ್ಕೆ ಆಮೇಲೆ ಈ ವಾಕಿಂಗನ್ನು ಯಾರು ಮಾಡಬಾರ್ದು ಅದನ್ನು ಹೇಳ್ತೀನಿ ರೀ. ಬ್ಯಾಕ್ ಸೈಡ್ ವಾಕಿಂಗ್ ನೋಡ್ರಿ, ಯಾವುದೇ ಆಪ್ರೇಷನ್ ನಮಗಾಗಿದ್ದು ಅಂತಂದ್ರೆ ಅವರು ಒಟ್ಟ ಬ್ಯಾಕ್ ಸೈಡ್ ವಾಕಿಂಗ್ ಮಾಡಬೇಡ್ರಿ, ಮುಂದೆ ಸೀದಾ ವಾಕಿಂಗೇ ಮಾಡ್ರಿ. ಬ್ಯಾಕ್ ಸೈಡ್ ವಾಕಿಂಗ್ ಯಾವುದೇ ಆಪ್ರೇಷನ್ ಯಾವುದೇ ಡಿಸೀಸ್ ಇದ್ದು ಅಂದ್ರೆ ಬ್ಯಾಕ್ ಸೈಡ್ ವಾಕಿಂಗ್ ಮಾಡಲಿಕ್ಕೆ ಹೋಗಬೇಡ್ರಿ. ಯಾವುದೇ ಆಪ್ರೇಷನ್ನು, ತಲೆನೋವು ಜಾಸ್ತಿ, ಈ ಥರ ಏನು ಡಿಸೀಸ್ ಏನರ ಇದ್ದು ಅಂದ್ರೆ ಬ್ಯಾಕ್ ಸೈಡ್ ವಾಕಿಂಗ್ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಅದನ್ನು ಬಿಟ್ಟು ಹೆಲ್ದಿಯಾಗಿದ್ರೆ ಈ ಬ್ಯಾಕ್ ಸೈಡ್ ವಾಕಿಂಗ್ ಭಾಳ ಅಂದ್ರೆ ಭಾಳ ಪ್ರಾಫಿಟ್ ರೀ. ಮಕ್ಕಳಿಗಂತೂ ಹೇಳಿ ಮಾಡಿಸಿದ್ರಿ. ಅದಕ್ಕೆ ಮಕ್ಕಳಿಗೂ ಕೂಡ ನಡಿಲಿಕ್ಕೆ ನೀವು ಹೆಲ್ಪ್ ಮಾಡ್ರಿ, ಹೇಳ್ರಿ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಪೂಜಾ ರೀ. ಇವತ್ತು ಆಷಾಢ ಮಾಸದ ಮೊದಲನೇ ಸೋಮವಾರದ ಪೂಜಾ. ಪತ್ರಿ ಏರ್ಸಿನ್ರಿ. ಮತ್ತು ಎವ್ರಿ ಸೋಮವಾರನೇ ನಾನು ದರಾ ಸೋಮವಾರನೇ ಒಪ್ಪತ್ತು ಒಂದೇ ಹೊತ್ತು ಊಟ ಇರ್ತದ್ರಿ. ಯಾಕಂದ್ರೆ ನಮ್ಮ ಮನೆ ಕುಲದೇವರು ಉತ್ತರೀಶ್ವರ ಇರೋದ್ರಿಂದ ನಾವು ಒಂದೇ ಹೊತ್ತು ಊಟ ಮಾಡ್ತೀವಿ. ಮತ್ತು ಆಷಾಢ ಸೋಮವಾರ, ಶ್ರಾವಣ ಸೋಮವಾರ ಅಂದ ತಕ್ಷಣವೇ ನಾವೇನು ಮಾಡ್ತೀವಿ ರೀ, ಒಂದು ಸ್ವಲ್ಪ ವಿಶೇಷವಾದ ಪೂಜೆ ಇದೆಲ್ಲ ಇರ್ತದೆ. ಇದ್ರ ಜೊತೆಗೆ ಈಶ್ವರಂದು ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ ನಿರ್ಮಲ ಭಾಸಿಕ ಶೋಭಿತ ಲಿಂಗಂ ಇದನ್ನೊಂದು ಅಂದಿರ್ತೀನಿ ರೀ. ಅದೇನೋ ಮನಸ್ಸಿಗೆ ಭಾಳ ಖುಷಿ ಕೊಡ್ತದೆ. ಮತ್ತು ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಇವತ್ತು ನೋಡ್ರಿ, ನಮ್ಮ ಮನೆಯವರು ಲಗ್ನಕ್ಕೆ ಹೊಂಟಾರ್ರಿ. ಅವ್ರದ್ದು ಊಟ ಮನೆಯೊಳಗಿಲ್ಲ, ಬರೀ ಟಿಫನ್ ರೀ. ಮತ್ತು ನಂದು ಉಪವಾಸದ, ಮಕ್ಕಳಿಗೆ ಅಷ್ಟ ಮಾಡೋದು ಅಂದ್ಕೊಳ್ಳಿ. ಚಪಾತಿ ಒಲ್ಲೆ ಅಂದರು, ಬಕ್ರಿನೂ ಒಲ್ಲೆ ಅಂದರು, ಅನ್ನನೂ ಒಲ್ಲೆ ಅಂತ ಹೇಳಿದಾಗ ಮತ್ತು ಒಂದೆರಡು ಸೂಡು ಮೆಂತೆ ತಂದು, ಒಂದೆರಡು ಸೌತೆಕಾಯಿ, ಒಂದೆರಡು ಮೂರು ಟೊಮೆಟೊ ಹೆಚ್ಚಿ ನಾನು ಜೋಳದ ಹಿಟ್ಟಿಲೆ, ಇದು ಯಾವುದೇ ಹಿಟ್ಟು ಹಾಕಿದ್ರೂ ಬರ್ತದ್ರಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು, ಯಾವ ಹಿಟ್ಟು ಆ್ಯಡ್ ಮಾಡಿದ್ರು ನಡೀತದ್ರಿ. ನಾನು ಬರೀ ಜೋಳದ ಹಿಟ್ಟಿನ್ಯಾಗ ಮಾಡ್ಲಿಕತ್ತೀನಿ ರೀ. ಅಷ್ಟು ಹಾಕಿ ಕಲಿಸಿ ಈಗ ಸಣ್ಣ ಸಣ್ಣ ತಾಲಿಪಟ್ಟು ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಮಕ್ಕಳಿಗೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಅನ್ನಿಸ್ತದ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಶೇಂಗಾ ಹಿಂಡಿ ಉದುರಿಸ್ಬಿಟ್ರೆ ಅವ್ರು ಹಂಗೆ ತಿನ್ಲಿಕ್ಕೂ ಬರ್ತದ. ಮತ್ತು ಇದ್ರ ಮೇಲೆ ಏನದ ಪಲ್ಯ ಏನರ ಮಾಡಬೇಕು ಅಂತೇನು ಇರಂಗಿಲ್ರಿ. ಈಸಿ, ಬರೇ ಒಂದು 10 ನಿಮಿಷನ್ಯಾಗ ರೆಡಿ ಆಗ್ತದ. ಇವತ್ತೇನು ಅಡುಗೆ ಗದ್ದಲ ಇಲ್ರಿ. ಮತ್ತು ಈ ಥಾಲಿಪಟ್ಟು ಏನದ, ವಾರದೊಳಗೆ ಮಕ್ಕಳಿಗೆ ಒಂದು 2-3 ಸಾರಿ ಆದರೂ ಮಾಡ್ರಿ. ಬಟ್ ಭಾಳ ಮಂದಿ ಥಾಲಿಪಟ್ಟು ಮಾಡ್ಬೇಕಾದ್ರೆ ಎಣ್ಣೆ ಭಾಳ ಹಾಕ್ತಾರ್ರಿ. ಅದು ಒಂದು ಚೂರು ಅವಾಯ್ಡ್ ಮಾಡಿಬಿಡ್ರಿ, ಎಣ್ಣೆ ಭಾಳ ಹಾಕ್ಲಿಕ್ಕೆ ಹೋಗ್ಬೇಡ್ರಿ.
ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮಾಡಿರಿ, ಯಾಕಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಎಲ್ಲ ವೆಜಿಟೇಬಲ್ಸ್ ಇರ್ತಾವ್ರಿ. ಈಗ ಒಂದೊಂದು ಮಕ್ಕಳು ಟೊಮೆಟೊ ತಿನ್ನಂಗಿಲ್ಲ, ಸೌತೆಕಾಯಿ ತಿನ್ನಂಗಿಲ್ಲ, ಅದು ತಿನ್ನಂಗಿಲ್ಲ, ಇದು ತಿನ್ನಂಗಿಲ್ಲ, ಹೀಗೆಲ್ಲ ಹೇಳ್ತಿರ್ತಾರೆ. ಅದಕ್ಕೇನದ ಇದನ್ನು ಮಾಡಿಕೊಟ್ರೆ ಟೇಸ್ಟು ಇರ್ತದೆ. ತುಪ್ಪ ಹಚ್ಚಿ ಕೊಟ್ವಿ ಅಂದ್ರೆ ಎಷ್ಟು ಟೇಸ್ಟ್, ಎಲ್ಲ ಮಕ್ಕಳು ತಿಂತಾವ. ಬೇಕಂದ್ರೆ ಇದಕ್ಕೆ ಕೊಬ್ಬರಿ ಚಟ್ನಿ ಮಾಡಿರಿ, ಇಲ್ಲ ಶೇಂಗಾ ಹಿಂಡಿ ಮೊಸರು ಕೊಡ್ರಿ, ಯಾವುದು ಟೇಸ್ಟ್ ಹತ್ತದ. ಮತ್ತು ಇವೇ ಮೇನ್, ಹಂಗೆ ಬರೀ ತುಪ್ಪ ಹಚ್ಚಿ ತಿಂದರೂ ಟೇಸ್ಟ್ ಇರತ್ತಾವ್ರಿ. ಅದಕ್ಕೆ ಅವ್ನು ಮಾಡಿ ಕೊಡ್ಲಿಕತ್ತೀನಿ. ಇಲ್ಲೊಂದು ಎರಡೆರಡು ತಿಂದು ಡಬ್ಬಿಗೆ ಒಂದು ಎರಡೆರಡು ಕಟ್ಕೊಂಡು ಹೋಗ್ಬಿಡ್ತಾರ್ರಿ. ನೋಡ್ರಿ, ಮಸ್ತ್ ರುಚಿ ರುಚಿಯಾದ ಥಾಲಿಪಟ್ಟು ರೆಡಿ ಆದು. ನೋಡಿದ್ರ ಬಾಯಾಗ ನೀರಂತೂ ಬರ್ಲಿಗತ್ತಾವ, ನನಗಂತೂ ಬರ್ಲಿಗತ್ತಾವ್ರೆ. ಮತ್ತು ನಿಮಗೇನು ಅನ್ನಿಸ್ತೋ ಗೊತ್ತಿಲ್ಲ. ಮತ್ತು ನೀವು ಇವತ್ತೇನು ಸ್ಪೆಷಲ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇದಕ್ಕೊಂದು ಸ್ವಲ್ಪ ಶೇಂಗಾ ಹಿಂಡಿ, ಗಟ್ಟಿ ಮೊಸರು, ಇಲ್ಲಾಂದ್ರೆ ತುಪ್ಪ ಜಾಸ್ತಿ ಹಾಕ್ಕೊಂಡು ಹಾಗೆ ಹಚ್ಕೊಂಡ್ರು ಕೂಡ ಟೇಸ್ಟ್ ಆಗ್ತಾವ್ರಿ. ನಾನು ಎಣ್ಣೆ ಮಾತ್ರ ಬಹಳ ಯೂಸ್ ಮಾಡಂಗಿಲ್ಲ ರೀ. ಮತ್ತು ನಿಮ್ಗೆ ಹೇಳೀನಿ ನಾನು ಆಲ್ರೆಡಿ. ನೋಡ್ರಿ, ಇಂಥ ಕಲರ್ಫುಲ್ ಥಾಲಿಪಟ್ಟು ರೆಡಿ ಆಯ್ತು. ಸ್ವಲ್ಪ ತುಪ್ಪ ಹಾಕಿಬಿಡೋದು, ಹಚ್ಕೊಂಡು ನಾವೇನದ ಶೇಂಗಾ ಹಿಂಡಿ ಸ್ವಲ್ಪ ಹಚ್ಕೊಂಡು ತಿಂದರೂ ನಡೀತದ್ರಿ. ಹಂಗೆ ತಿಂದರೂ ಕೂಡ ಭಾಳ ಟೇಸ್ಟಾಗಿರ್ತಾವ್ರಿ.
ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆಯಿತು. ನೀವೇನು ಮಾಡ್ಕೊಂಡಿದ್ರಿ ಅಂಥೇಳಿ ಕೇಳ್ತೀರಿ. ನಾನು ನೋಡ್ರಿ, ನಿನ್ನೆ ನಿಮಗೆ ಲೈವ್ ಬಂದಾಗೆ ಹೇಳಿದ್ದೆ ಚಿಕ್ಕು ತೊಗೊಂಡು ಬಂದೀನಿ ಅಂಥೇಳಿ. ಒಂದು 4-5 ಚಿಕ್ಕು ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕಿ ಅದನ್ನು ಜ್ಯೂಸ್ ಮಾಡಿದ್ದೀರಿ. ಅದಕ್ಕೇನದ ಸ್ವಲ್ಪ ಜೋನಿ ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿ ತಿಂದು ಸ್ಕೂಲಿಗೆ ಹೋಗ್ಬಿಡ್ತೀನಿ ರೀ. ಮಧ್ಯಾಹ್ನ ಬಂದಮೇಲೆ ಏನಾದರೂ ಮಾಡ್ಕೊಂಡು ಅವಲಕ್ಕಿ ಚುನ್ಮುರಿ ಏನರ ಮಾಡಿಕೊಂಡು ತಿಂತೀನಿ ರೀ. ನೋಡಿರಿ, ಮಸ್ತ್ tasty fresh and healthy juice, chikoo juice ready ಆಯಿತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.